ನಂದಿ ಬೆಟ್ಟ ನಂದೀಶ್ವರ ದೇವಾಲಯ ಹನ್ನೊಂದನೇ ಶತಮಾನದ ಇತಿಹಾಸ ಇರುವ ಇಂಥ ಐತಿಹಾಸಿಕ ಸ್ಥಳದಲ್ಲಿ ಅದು ನಾನು ಶಾಸಕನಾಗಿರುವಾಗ ಕ್ಯಾಬಿನೆಟ್ ಅಧಿಕಾರಕ್ಕೆ ನನ್ನ ಸೌಭಾಗ್ಯ ಈ ಇತಿಹಾಸದಲ್ಲಿ ನಂದಿ ಇಲ್ಸು ಅದೊಂದು ದೈವ ಬಲ ಇರ್ತಕ್ಕಂಥ ಕ್ಷೇತ್ರ ಇಲ್ಲಿ ಯೋಗನಂದೀಶ್ವರ ಟೆಂಪಲ್ ಇದೆ ಕೆಳಗಡೆ ಭೋಗನಂದೀಶ್ವರ ಟೆಂಪಲ್ ಇದೆ ಆ ಇಬ್ಬರು ಈಶ್ವರಗಳ ಆಶೀರ್ವಾದದಿಂದ ಈಶ್ವರ ಶಾಸಕನಾಗಿದ್ದಾನೆ ಹಿಂದೆ ಯಾವತ್ತೂ ಇರೋದ್ರಲ್ಲಿ ನಡೀತಿದೆ ಅಂದರೆ ನಾವು ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡೋದರಲ್ಲಿ ಯಶಸ್ವಿ ಆಗುತ್ತೇವೆ ಮತ್ತು ಅತಿ ಹೆಚ್ಚು ಅನುದಾನ ನನ್ನ ಕ್ಷೇತ್ರಕ್ಕೆ ವಿಶೇಷವಾಗಿ ಮೂರು ಜಿಲ್ಲೆಗೆ ಬರುತ್ತೆ ಅಂತ ನಮ್ಮದೇ ಆದಂಥ ಕೆಲವು ಡಿಮ್ಯಾಂಡ್ಸ್ ಇದೆ ಅದನ್ನು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿದ್ದೇನೆ ಒಂದು ಕಂಪ್ಲೀಟ್ ಗೌರ್ಮೆಂಟೇ ನೂರೈವತ್ತು ಕೋಟಿ ರೂಪಾಯಿ ಫ್ಲವರ್ ಮಾರ್ಕೆಟಿಗೆ ಕೊಡೋ ಅವರಿಗೆ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ ಜಕ್ಕಲ್ ಮಡಗುವುದು ನನ್ನ ಬಹುದಿನಗಳ ಕನಸು ಏನು ಅಂದರೆ ಸಿಟಿ ಬೆಳೀತಾ ಇದೆ ಚಿಕ್ಕಳ ನಾನು ಅಲ್ಲಿ ನೀವು ಎಷ್ಟೇ ನೀರು ಸೇವ್ ಆದರೂ ಮೂವತ್ತ್ಮೂರು ಪರ್ಸೆಂಟ್ ದೊಡ್ಡಬಳ್ಳಾಕು ಕೊಡಬೇಕು ಅರವತ್ತೇಳು ಪರ್ಸೆಂಟ್ ನಮಗೆ ನಾಳೆ ಬೆಳಗ್ಗೆ ಸಿಟಿ ಡೆವಲಪ್ ಆಗಿ ನಾಳೆ ಬೆಂಗಳೂರು ಇಂಥ ಜನ ಇಲ್ಲಿ ಜಾಸ್ತಿ ಡೆವಲಪ್ ಆಗಿ ಸ್ಟೋರಿಂಗ್ ಕೆಪಾಸಿಟಿ ಸೇಮ್ ಇದೆ ನಾಳೆ ಇನ್ನೊಂದು ಲಕ್ಷ ಜನ ಪಾಪ್ಯುಲೇಷನ್ ಜಾಸ್ತಿ ಆದರೆ ನಾವು ನೀರು ಎಲ್ಲಿಂದ ತರಬೇಕು ಸೊ ಅದಕ್ಕೆ ಸರ್ಕಾರಕ್ಕೆ ಅದರ ಸ್ಟೋರಿಂಗ್ ಕೆಪಾಸಿಟಿನ ರೈಸ್ ಮಾಡಿ ಡ್ಯಾಮೇಜ್ ಮಾಡಿದ್ರೆ ಇಂಟ್ರೆಸ್ಟೇಟ್ ಇಶ್ಯೂ ಬರುತ್ತೆ ಅದನ್ನ ಹಿಂದೆ ರಿಸಾಲ್ವ್ ಮಾಡಬೇಕು ದಯವಿಟ್ಟು ಅದಕ್ಕೊಂದು ಡೀಟೇಲ್ ಪ್ರಾಜೆಕ್ಟ್ ರೆಡಿ ಮಾಡಿ ನಾಳೆ ಬೆಳಗ್ಗೆ ನಾವು ಎತ್ತಿನ ಒಳೆ ನೀರನ್ನು ತಂದರು ಇನ್ನೊಂದು ತಂದರು ಅಲ್ಲಿ ನೀರು ಸೇವೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೆ ನಮಗೆ ಸಮಸ್ಯೆ ಇರಬಾರ್ದು ಅದಕ್ಕೆ ಅದು ನನಗೆ ವಾಟರ್ ರೈಸಿಂಗ್ ಮಾಡಲೇಬೇಕಾದ್ರೆ ನಾವು ದೊಡ್ಡಕ್ಕೂ ಕೊಡಲೇಬೇಕಾಗುತ್ತೆ ನಾಳೆ ಬೆಳಗ್ಗೆ ನಾವು ಅವ್ರ ಶೇರ್ನ ಖಂಡಿತ ಹೋಗಿ ವಾಪಸ್ ತೊಗೊಳಕ್ಕಾಗಲ್ಲ ಆದರೆ ಇದು ಹೆಂಗೆ ರೈಸ್ ಮಾಡ್ಬೋದು ಅಂತ ಇದು ಸಾವಿರಾರು ಕೋಟಿ ಯೋಜನೆ ಇರೋದು ಇದು ಸಿಂಪಲ್ಲಾಗಿ ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ ನಾಳೆ ಒಂದಷ್ಟು ಹಳ್ಳಿಗಳೇನಾದರೂ ಸಮಸ್ಯೆ ಆದರೆ ಅವ್ರನ್ನ ಹೆಂಗೆ ರಿಪ್ಲೇಸ್ ಮಾಡಬೇಕು ಇಲ್ಲ ಡ್ಯಾಮ್ ಐಟ್ನ ನೀವು ಕಟ್ಟಕ್ಕೆ ಹೋದರೆ ಪಕ್ಕದ ಆಂಧ್ರ ಪ್ರದೇಶವನ್ನು ಕನ್ವಿನ್ಸ್ ಮಾಡಬೇಕು ಇದು ಕ್ಯಾಬಿನೆಟ್ಗೆ ಅಲ್ಲಿ ಮಾತ್ರ ಇದೆ ಸೊ ಇದು ನಾನು ಹೇಳಿದಾಗ ಕೇಳಿದಾಗ ಸಿಂಪಲ್ ಆಗಿ ಅನಿಸಿದ್ರು ಇದಕ್ಕೆ ಭಾಳ ದೊಡ್ಡ ಮಟ್ಟದ ಇನ್ವಾಲ್ವ್ಮೆಂಟ್ ಇರುತ್ತೆ ಅದೊಂದು ರಿಕ್ವೆಸ್ಟ್ ಮಾಡಿದ್ದೀನಿ ಮೂರನೇದು ನಂದಿನ ನಂದಿ ಭೋಗಾನಂದೀಶ್ವರ ಟೆಂಪಲ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಪ್ರಪೋಸ್ ಮಾಡ್ಬೋದಾ ಅಂತ ನಾನು ಟೂರಿಸಮ್ರು ಕೊಟ್ಟಿದ್ದೀನಿ ಬಟ್ ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನೆಲ್ಲ ಕಂಡೀಷನ್ಸ್ ಇದ್ದರೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗುತ್ತೆ ಅಂತ ಬಟ್ ನಾವು ಆಗಲಿ ಈಗ ಅಲ್ಲೇ ಮನವಿ ಕೊಟ್ಟಿದ್ದೀವಿ ಅವರು ಅದನ್ನು ಪರಿಶೀಲಿಸ್ತಾರೆ ಈ ಕ್ಯಾಬಿನೆಟಲ್ಲಿ ಅಲ್ಲದೇ ಇದ್ದರೂ ನಮಗೆ ಎಲಿಜಿಬಿಲಿಟಿ ಸಿಕ್ಕಿದ್ರೆ ಶಿಫಾರಸ್ ಮಾಡ್ತೀವಿ ಸರ್ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆದರೆ ನಮಗೆ ಅಡ್ವಾಂಟೇಜ್ ಏನು ಸರ್ ಇಂಟರ್ನ್ಯಾಷ್ನಲ್ ಟೂರಿಸ್ಟ್ಗಳು ಯಾವುದೇ ಆಗಲಿ ಪ್ರಪಂಚದ ನೂರ ತೊಂಬತ್ತಕ್ಕೂ ಹೆಚ್ಚು ದೇಶಗಳವರು ಯಾವುದಾದ್ರು ಒಂದು ಸ್ಟೇಟಿಗೆ ಬಂದರೆ ಫಸ್ಟ್ ನೋಡೋದೇನು ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಇದೆ ಅಂತ ಆವಾಗ ನಿಮಗೆ ಇಂಟರ್ನ್ಯಾಷನಲ್ ಟೂರಿಸ್ಟ್ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಯಾವುದೇ ಆಗಲಿ ಪ್ರಪಂಚದ ನೂರ ತೊಂಬತ್ತಕ್ಕೂ ಹೆಚ್ಚು ದೇಶಗಳವರು ಯಾವುದಾದ್ರೂ ಒಂದು ಸ್ಟೇಟಿಗೆ ಬಂದರೆ ಫಸ್ಟ್ ನೋಡೋದೇನು ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಯಾವುದ್ಯಾವುದಿದೆ ಅಂತ ಆವಾಗ ನಿಮಗೆ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರಕ್ಕೆ ಸ್ಟಾರ್ಟ್ ಮಾಡ್ತಾರೆ ಈಗ ಇಲ್ಲಿ ಏರ್ಪೋರ್ಟಲ್ಲಿರೋರ್ಗ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ ಆದರೆ ಎಂಥವ್ರು ಬೇಕು ಅಂದರೆ ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ ಅದ್ರ ತಾಕತ್ತೆ ಅಂಥದ್ದು ಸೊ ಅದು ಟೂರಿಸಮ್ಗೆ ಇಂಡೈರೆಕ್ಟಾಗಿ ನಮ್ಗೆ ಸಪೋರ್ಟ್ ಮಾಡುತ್ತೆ ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಆದಂಥ ಭೋಗನಂದೀಶ್ವರ ಯೋಗನಂದೀಶ್ವರ ಟೆಂಪಲ್ ಇತಿಹಾಸ ಇದೆ ಚೋಳ ಆರ್ಕಿಟೆಕ್ಚರಲ್ಲಿ ನಾವು ಕಟ್ಟಿರೋದು ಇಲ್ಲಿ ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ ಅದು ಅರ್ಕಾವತಿಯ ಮೂಲ ಅಂದರೆ ಅದು ನಮ್ಮ ಇವತ್ತು ಅರ್ಕಾವತಿ ನದಿಯ ಮೂಲ ಇಲ್ಲೇ ಇರೋದು ಸೊ ಇಂಥ ನಂದಿಯಲ್ಲಿ ನಡೀತಿದೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಅರ್ಪಿಸ್ತೀನಿ ಇಲ್ಲಿ ಬರೋದಕ್ಕೆ ಒಪ್ಕೊಂಡಿದ್ದು ಈಗೆಲ್ಲ ತಯಾರಿಗಳು ನಡೆಸ್ತಾ ಇದ್ದೀವಿ ಈಗ ಐ ಅವರು ಬರ್ತಿದ್ದಾರೆ ಅವತ್ತು ಕೆಳಗಡೆ ನಂಬಿ ಟೆಂಪಲ್ ಹತ್ರ ಒಂದು ಗ್ರೂಪ್ ಫೋಟೋ ಸೆಷನ್ ಇದೆ ಎಲ್ಲ ಕ್ಯಾಬಿನೆಟ್ ಅವ್ರದ್ದು ಒಂದು ಗ್ರೂಪ್ ಫೋಟೋ ಸೆಷನ್ ಟೆಂಪಲ್ ಹತ್ರ ಅರೇಂಜ್ ಮಾಡಿದ್ದೀವಿ ಅದಕ್ಕೆ ಆ ಲೊಕೇಶನ್ ಎಲ್ಲ ಈಗ ನೋಡಿ ಫೈನಲ್ ಮಾಡಬೇಕು ಅದಾದಮೇಲೆ ಫಸ್ಟು ಮುಖ್ಯಮಂತ್ರಿಗಳನ್ನ ಭೋಗನಂದೀಶ್ವರ ಟೆಂಪಲ್ಗೆ ಕರ್ಕೊಂಡು ಬರ್ತೀವಿ ಅಲ್ಲೊಂದು ಪೂಜೆ ಆದ ನಂತರ ನಂತರ ಇಲ್ಲಿಗೆ ಕರ್ಕೊಂಡ್ಬರ್ತೀವಿ ಸೊ ಮೊದಲು ಇಲ್ಲಿತ್ತು ಪ್ಲ್ಯಾನು ನಾನು ಮತ್ತೆ ರಿಕ್ವೆಸ್ಟ್ ಮಾಡಿದ್ದೀವಿ ನಾವೆಲ್ಲ ಸರ್ ಫಸ್ಟ್ ಟೆಂಪಲ್ಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರೋಣ ಅಂತ ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಬಂದು